ಇವತ್ತು ಬೆಳಗ್ಗೆ ಆನೆಗಳಿಗೆ ತೂಕ ಪರೀಕ್ಷೆ ನಡೆಸಿದ್ರು. ಸೊ ಹಾಗಾದರೆ ಅಭಿಮನ್ಯು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆ ಜಿ ಇದ್ದರೆ ಅಲ್ಲಿಗೆ ಇನ್ನೂರ ಅರವತ್ತು ಕೆ ಜಿ ತೂಕ ಜಾಸ್ತಿ ಆಗಿದ್ದಾನೆ ಅಭಿಮನ್ಯು. ನಮ್ಮ Bheema ನೋಡೋದಾದರೆ ಐದು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ, ಬರೋಬ್ಬರಿ ನಾನ್ನೂರ ಮೂವತ್ತೈದು ಕೆ ಜಿ ತೂಕ ಜಾಸ್ತಿ ಆಗಿದ್ದಾರೆ. ಸೊ ಹೈಯೆಸ್ಟ್ ತೂಕ ಜಾಸ್ತಿ ಆಗಿರುವುದೇ ನಮ್ಮ Bheema. ಇನ್ನು ಏಕಲವ್ಯ ಐದು ಸಾವಿರದ ತೊಂಬತ್ತೈದು ಕೆ ಜಿ ಇದ್ದಾನೆ. ಸೊ ಟೋಟಲ್ ಮುನ್ನೂರ ಅರವತ್ತೈದು ಕೆ ಜಿ ತೂಕ ಆಗಿದ್ದಾನೆ ಇಷ್ಟು ದಿವಸಕ್ಕೆ. ಅಂದರೆ ಅಭಿಮನ್ಯು ಅರಮನೆಗೆ ಬಂದು ಏಕಲವ್ಯ ಆಗಿರ್ಬೋದು ಎಲ್ಲ ಆನೆಗಳು ಕೂಡ ಬಂದು ಇಷ್ಟು ವೆಯ್ಟ್ ಜಾಸ್ತಿ ಆಗಿದೆ. ಇನ್ನು ನಮ್ಮ ರೋಹಿತ್ ಆನೆ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೆ ಜಿ ಟೋಟಲ್ ಚೆಕ್ ಮಾಡೋದಾದರೆ ಮುನ್ನೂರ ಐದು ಕೆ ಜಿ ತೂಕ ಜಾಸ್ತಿ ಆಗಿದ್ದಾರೆ ರೋಹಿತ್ ಆನೆ. ನಂತರದಲ್ಲಿ ಕಂಜನ್ ಆನೆ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಕೆ ಜಿ ಇದ್ದಾನೆ ಈಗ, ಇನ್ನೂರ ಹತ್ತು ಕೆ ಜಿ ತೂಕ ಜಾಸ್ತಿ ಆಗಿದೆ ನಮ್ಮ ಕಂಜನ್. ಧನಂಜಯ ಐದು ಸಾವಿರದ ಇನ್ನೂರ ಐವತ್ತೈದು ಕೆ ಜಿ, ಟೋಟಲ್ ನೂರು ಕೆ ಜಿ ಜಾಸ್ತಿ ಆಗಿದ್ದಾನೆ ಇಲ್ಲಿಗೆ ಬಂದ ಮೇಲೆ. ನಂತರದಲ್ಲಿ ಮಹೇಂದ್ರ ಆನೆ ಐದು ಸಾವಿರದ ನೂರ ಐವತ್ತೊಂದು ಕೆ ಜಿ, ಟೋಟಲ್ ಇನ್ನೂರ ನಲವತ್ತೊಂದು ಕೆ ಜಿ ತೂಕ ಜಾಸ್ತಿ ಆಗಿದ್ದಾನೆ. ನಮ್ಮ ಪ್ರಶಾಂತ್ ಆನೆ ಐದು ಸಾವಿರದ ಇನ್ನೂರ ನಲವತ್ತೈದು ಕೆ ಜಿ, ಮುನ್ನೂರ ಅರವತ್ತೈದು ಕೆ ಜಿ ತೂಕ ಜಾಸ್ತಿ ಆಗಿದ್ದಾನೆ ನಮ್ಮ ಪ್ರಶಾಂತ್ ಆನೆ. ನಮ್ಮ ಸುಗ್ರೀವ ಆನೆ ಸೆಕೆಂಡ್ ಹೈಯೆಸ್ಟ್ ಅಂತಲೇ ಹೇಳ್ಬೋದು, ಐದು ಸಾವಿರದ ಐನೂರ ನಲವತ್ತೈದು ಕೆ ಜಿ, ಅಲ್ಲಿಗೆ ಮುನ್ನೂರ ಐವತ್ತೈದು ಕೆ ಜಿ ತೂಕ ಜಾಸ್ತಿ ಆಗಿದ್ದಾನೆ ನಮ್ಮ ಸುಗ್ರೀವ ಆನೆ. ಸೊ ಇವತ್ತಿನ ಒಂದು ತೂಕ ಪರೀಕ್ಷೆ ತುಂಬ ಚೆನ್ನಾಗಿ ನಡೀತು. ಆನೆಗಳ ಪೈಕಿ Bheema ನೇ ಜಾಸ್ತಿ ತೂಕ ಜಾಸ್ತಿ ಆಗಿರೋದು ಇಲ್ಲಿಗೆ ಬಂದ ಮೇಲೆ. ಅದು ನಾನ್ನೂರು ಕೆ ಜಿ ದಾಟ್ಬಿಟ್ಟಿದ್ದಾನೆ Bheema, ಸೂಪರ್ ಅಂತ ಹೇಳ್ಬೋದು. ಒಳ್ಳೆ ವೆಯ್ಟ್ ಗೈನ್ ಮಾಡಿದ್ದಾನೆ Bheema. ನಿಮಗೆ.